ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ದೇವರು ಒಳ್ಳೆಯ ದೇವರಾಗಿದ್ದಾರೆ. ಅವರು ಮಾತನಾಡುವ ದೇವರು, ಮಾತನಾಡಿದ ಮೇಲೆ ಅದನ್ನು ನೆರವೇರಿಸುವ ತನಕ್ಕೆ ಸುಮ್ಮನೆ ಇರದ ದೇವರು. ಇವತ್ತಿನ ವಾಕ್ಯವನ್ನು ಓದಿಕೊಳ್ಳೋಣ. ಆದಿಕಾಂಡ 45ನೆಯ ಅಧ್ಯಾಯ 5, 6, 7 ವಾಕ್ಯಗಳು. 5ರಿಂದ ನಾವು ಓದಿಕೊಳ್ಳೋಣ. Genesis chapter 45 verses 5 onwards. ಅವನು ಅವರಿಗೆ, ಐಗುಪ್ತ ದೇಶಕ್ಕೆ ಸೇರುವಂತೆ ನೀವು ಮಾರಿಬಿಟ್ಟ ನಿಮ್ಮ ತಮ್ಮನಾದ ಯೋಸೇಫನೇ ನಾನು. ನೀವು ನನ್ನನ್ನು ಹಾಗೆ ಮಾರಿದ್ದಕ್ಕಾಗಿ ವ್ಯಸನಪಟ್ಟು ದುಃಖಿಸಬೇಡಿರಿ. ಪ್ರಾಣ ಸಂರಕ್ಷಣೆಗಾಗಿ ದೇವರು ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದನು. ದೇಶಕ್ಕೆ ಬರ ಬಂದು 2 ವರ್ಷಗಳಾಗಿದೆ ಅಷ್ಟೇ. ಇನ್ನು 5 ವರ್ಷಗಳ ಪರ್ಯಂತರ ಬಿತ್ತುವುದಕ್ಕಾಗಲಿ ಕೊಯ್ಯುವುದಕ್ಕಾಗಲಿ ಅವಕಾಶವಿಲ್ಲ. ನಿಮ್ಮ ಜನವು ಭೂಮಿಯ ಮೇಲೆ ಉಳಿಯುವಂತೆಯೂ ನೀವು ಈ ವಿಪತ್ತಿಗೆ ಸಿಕ್ಕದೆ ಬಹು ಜನವಾಗುವಂತೆಯೂ ದೇವರು ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದರು. ನೋಡಿ, ಯೋಸೇಫನು ತನ್ನ ತಮ್ಮಂದರನ್ನ ನೋಡಿ, ತನ್ನ ಸಹೋದರರನ್ನ ನೋಡಿ, ಅಣ್ಣಂದರು ತಮ್ಮ ಎಲ್ಲರನ್ನ ನೋಡಿ ಹೇಳುವ ಕಾರ್ಯ ಏನೆಂದರೆ, ಅವರು ಧಾನ್ಯ ಕೇಳುವುದಕ್ಕೆ ಯೋಸೇಫನ ಬಳಿಗೆ ಬರಬೇಕಾಗಿತ್ತು. ಐಗುಪ್ತ ದೇಶದಲ್ಲಿ ಅಧಿಕಾರಿಯು ಅಧಿಪತಿಯು ಸರ್ವ ಅಧಿಕಾರ ಉಳ್ಳವನಾಗಿ ಅರಣ್ಮನೆಯಲ್ಲಿ ಅಧಿಪತಿಯಾಗಿಯೂ ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿಯಾಗಿಯೂ ಇದ್ದ ಆ ಯೋಸೇಫನ ಬಳಿಗೆ ಅವರು ಗೊತ್ತಿಲ್ಲದೆ ಅವರು ಧಾನ್ಯ ಕೇಳುವುದಕ್ಕೆ ಬರುತ್ತಾ ಇದ್ದಾರೆ. ಯಾಕಂದರೆ ಬರ ಬಂದು 2 ವರ್ಷ ಆಗಿತ್ತು. 7 ವರ್ಷ ಬರದ ಒಂದು ಕಾಲ ಎಂಬುದಾಗಿ ದೇವರು ತನ್ನ ಕನಸಿನಲ್ಲಿ ಯೋಸೇಫನಿಗೆ ಹೇಳಿದ ಕಾರಣ ಯೋಸೇಫನು ಅಧಿಕಾರಿಯಾಗಿ ಆ ದೇಶದ ಬೆಳೆ, ವ್ಯವಸಾಯ ಎಲ್ಲವನ್ನ ನೋಡಿಕೊಂಡು ಎಲ್ಲರಿಗೂ ಧಾನ್ಯವನ್ನು ಅವನು ಕೊಡುತ್ತಾ ಇದ್ದನು. ಹಾಲೆಲೂಯ. ನೋಡಿ, ಇಲ್ಲಿ ಅವನು ಹೇಳುತ್ತಾ ಇದ್ದಾನೆ, ನಿನ್ನ ತಮ್ಮನಾದ ಯೋಸೇಫನೇ ನಾನು, ನೀವು ನನ್ನನ್ನು ಮಾರಿಬಿಟ್ಟಿದ್ದೀರಿ, ಆದರೆ ದೇವರು ನನ್ನನ್ನು ಮುಂಚೆ ಇಲ್ಲಿಗೆ ಕಳುಹಿಸಿದನು ಎಂಬುದಾಗಿ. ಹಾಲೆಲೂಯ. ಆದ್ದರಿಂದ ನೀವು ಮಾರಿದ್ದಕ್ಕಾಗಿ ವ್ಯಸನ ಪಡಬೇಡಿರಿ, ಚಿಂತೆ ಮಾಡಬೇಡಿರಿ. ದೇವರು ನಿಮ್ಮ ಜೀವದ ರಕ್ಷಣೆಗಾಗಿ, ಹಲವಾರು ಜನರ ಜೀವ ರಕ್ಷಣೆಗಾಗಿಯೂ, ನೀವು ಅಭಿವೃದ್ಧಿಯಾಗುವಂತೆಯೂ ನೀವು ಬದುಕುವಂತೆಯೂ ದೇವರು ನನ್ನನ್ನು ನಿಮ್ಮ ಮುಂದೆ ಐಗುಪ್ತ ದೇಶಕ್ಕೆ ಕಳಿಸಿದ್ದಾನೆ. ಹಾಲೆಲೂಯ. ನೋಡಿ, ಇದೇ ಪರಿಸ್ಥಿತಿಯಲ್ಲಿ ಒಂದು ವೇಳೆ ನೀವು ಹಾದು ಹೋಗುತ್ತಾ ಇರಬಹುದು. ಜನರು ನಮ್ಮನ್ನು ಮಾರಿಬಿಟ್ಟದ ಹಾಗೆ ನಮಗೆ ಕಾಣಬಹುದು. ಜನರೆಲ್ಲರೂ ಮೋಸ ಮಾಡಿ ನಮ್ಮನ್ನು ಕೈಬಿಟ್ಟ ಹಾಗೆ, ನಮ್ಮನ್ನು ತೊರೆದು ಬಿಟ್ಟ ಹಾಗೆ, ಕೆಳಗಡೆ ನೂಕಿದ ಹಾಗೆ ನಮಗೆ ಕಂಡು ಬರಬಹುದು. ದೇವರು ಹೇಳುತ್ತಾ ಇದ್ದಾನೆ, ಓ ಹಾಲೆಲೂಯ, ಯೋಸೇಫನಿಗೆ ನೋಡ್ರಿ, ಅವರೆಲ್ಲರೂ ಮಾರಿದರು ಕೂಡ, ಸಹೋದರರು ಮಾರಿದರು, ಆದರೆ ದೇವರು ಅದನ್ನು ಒಳ್ಳೆಯದಾಗಿ ಬದಲಿ ಮಾಡಿದರು, ಅದನ್ನು ಹಿತಕರವಾಗಿ ಬದಲಿ ಮಾಡಿದರು. ಹಾಲೆಲೂಯ. ಅದನ್ನು ಯೂಸ್ ಮಾಡಿ ಸಂರಕ್ಷಣೆಗಾಗಿ, ಪ್ರಾಣ ಸಂರಕ್ಷಣೆ, ಎಲ್ಲರಿಗೂ ಧಾನ್ಯ. ಅಂದರೆ ಒಂದು ಕಾಲ ಬರುತ್ತದೆ, ಬರ ಬರುತ್ತದೆ, ಆಗ ಇದೇ ಸಹೋದರರು, ಹಾಲೆಲೂಯ, ಯಾಕೋಬನ ಮಕ್ಕಳು ಧಾನ್ಯ ಹುಡುಕಿ ಹೋಗುವಾಗ ಐಗುಪ್ತ ದೇಶದಲ್ಲಿ ಯೋಸೇಫನು ಇರಬೇಕು, ಯೋಸೇಫನು ಅಧಿಕಾರಿಯಾಗಿರಬೇಕು, ಯೋಸೇಫನೇ ಜ್ಞಾನವುಳ್ಳವನಾಗಿ ಆ ಧಾನ್ಯಗಳನ್ನೆಲ್ಲ 7 ವರ್ಷ ಶೇಖರಣೆ ಮಾಡಿ ಇಟ್ಟಿದ ಕಾರಣ. ಹಲ್ಲೆಲೂಯ. ನಿಮ್ಮ ಒಳಗಡೆ ಏನೋ ಒಂದು ವಿಶೇಷತೆ ಇದೆ. ದೇವರ ಜ್ಞಾನ, ದೇವರ ಕೃಪೆ, ದೇವರ ಉದ್ದೇಶ ಇರುವುದರಿಂದಲೇ ಅನೇಕ ಸಾರಿ ಎಲ್ಲರಿಂದ ಕೈ ಬಿಡಲ್ಪಟ್ಟ ಅವಸ್ಥೆ ಬರುತ್ತದೆ, ಒಂಟಿಯಾಗಿ ನಿಲ್ಲಬೇಕಾದ ಅವಸ್ಥೆ, ಮಾರಿಬಿಟ್ಟ ಒಂದು ಪರಿಸ್ಥಿತಿ. ಆದರೆ ದೇವರು ಹೇಳುತ್ತಾ ಇದ್ದಾನೆ, ಯೋಸೇಫನನ್ನು ಕೈ ಬಿಡದೆ ಯೋಸೇಫನ ಸಂಗಡ ಇದ್ದು ಅವನನ್ನು ಕಳಿಸಿದ ದೇವರು ಅವನೇ. ಯೋಚನೆ ಮಾಡಿ ನೋಡ್ರಿ, ದೇವರೇ ನಮ್ಮನ್ನು ಈ ರೀತಿ ನಡೆಸ್ತಾ ಇದ್ದಾರಾ? ಇವನು ಹೇಳ್ತಾ ಇದ್ದಾನೆ, ದೇವರೇ ನನ್ನನ್ನು ಕಳುಹಿಸಿಕೊಟ್ಟರು, ನೀವು ಮಾರಿಬಿಟ್ರಿ ಹೌದು, ಆದರೆ ದೇವರು ಕಳಿಸಿಕೊಟ್ಟರು ಐಗುಪ್ತ ದೇಶಕ್ಕೆ. Hallelujah God, hallelujah, he will change every evil into good. ಕೆಟ್ಟದನ್ನು ಒಳ್ಳೆಯದಾಗಿ, ಕೆಟ್ಟದ್ದು ನಡೆದರೂ ಪರವಾಗಿಲ್ಲ, ಕೆಟ್ಟದೇ ಆಗಬಾರ್ದು ಅಂತ ಅಲ್ಲ, ಕೆಟ್ಟದ್ದು ನಡೆದರೂ ಅದನ್ನು ಒಳ್ಳೆಯದಾಗಿ, ಹಲ್ಲೆಲೂಯ, ಹಿತಕರವಾಗಿ, ನಿಮಗೆ ಮಾತ್ರ ಅಲ್ಲ, ನಿಮ್ಮ ಕುಟುಂಬ, ನಿಮ್ಮ ವಂಶಕ್ಕೆ, ಹಲ್ಲೆಲೂಯ, ನಿಮ್ಮ ದೇಶಕ್ಕೆ ನಿಮ್ಮನ್ನು ಆಶೀರ್ವಾದವಾಗಿ. ನೋಡ್ರಿ, ಯೋಚನೆ ಮಾಡಿ ನೋಡ್ರಿ, ಈ ಪರಿಸ್ಥಿತಿಯಲ್ಲಿ ಇವರು ಧಾನ್ಯ ಇಲ್ಲ, ಬೆಳೆ ಇಲ್ಲ, ವ್ಯವಸಾಯ ಇಲ್ಲ, ಮಳೆ ಇಲ್ಲ, ಬರಗಾಲ, ಇನ್ನೂ 5 ವರ್ಷ ಬರ ಇರುತ್ತದೆ. ಈ 5 ವರ್ಷ ಅವರು ಏನು ಮಾಡಬೇಕು? ಹಣ ಇದೆ, ಬೆಳ್ಳಿ ಬಂಗಾರ ಇದೆ, ಊಟ ಧಾನ್ಯ ಇರಲಿಲ್ಲ. ಆದರೆ ಯೋಸೇಫನನ್ನು ದೇವರು ಹಲ್ಲೆಲೂಯ ಕರ್ಕೊಂಡು ಹೋಗಿ ಅವನನ್ನು ಅಧಿಕಾರಿಯಾಗಿ ಮಾಡಿ ಐಗುಪ್ತ ದೇಶದಲ್ಲಿ ಧಾನ್ಯ ಇದೆ ಎಂಬ ಓ ಹಾಲೆಲೂಯ ನ್ಯೂಸ್ ಇವರಿಗೆ ಬರುವಂತೆ ಮಾಡಿ. Hallelujah, what a wonderful God. Hallelujah. ದೇವರು ಈ ರೀತಿಯೇ ನಿಮ್ಮ ಜೀವನದಲ್ಲೂ ಮಾಡಲು ಶಕ್ತರಾಗಿದ್ದಾರೆ. ಹಲ್ಲೆಲೂಯ. ಅವರು ಏನು ಬೇಕಾದರೂ ಹಲ್ಲೆಲೂಯ ಮಾಡುವ ದೇವರು, ಯಾವ ಪರಿಸ್ಥಿತಿಯನ್ನು ಕೂಡ ಚೇಂಜ್ ಮಾಡಿ ಅದನ್ನು ಒಳ್ಳೆಯದಾಗಿ ಟರ್ನ್ ಮಾಡುವ ದೇವರು. ಹಲ್ಲೆಲೂಯ. ಕೆಡುಕಾಗಿರುವುದನ್ನು ಹಿತಕರವಾಗಿ ಹಲ್ಲೆಲೂಯ ಮಾಡಿ ಅದನ್ನು ಟರ್ನ್ ಮಾಡುವ ದೇವರು. ಇವತ್ತು ನಿಮ್ಮ ಪರಿಸ್ಥಿತಿ ಕೂಡ ಅವರು ಅದನ್ನು ಚೇಂಜ್ ಮಾಡುವುದಕ್ಕೆ, ಟರ್ನ್ ಮಾಡೋದಕ್ಕೆ ಶಕ್ತರಾಗಿದ್ದಾರೆ. ಅಳಬೇಡ್ರಿ. ಯೋಸೇಫನು ತಮ್ಮನ ಅಣ್ಣ ತಮ್ಮ ನೋಡಿ ಅವನಿಗೆ ಸಂತೋಷದಿಂದ ಅವನು ಅಳುತ್ತಾ ಇದ್ದಾನೆ. ಓ ಜೋರಾಗಿ ಅಳುತ್ತಾ ಇದ್ದಾನೆ, ಇಡೀ ಅರಣ್ಮನೆಗೆ ಕೇಳಿಸುವ ರೀತಿಯಲ್ಲಿ. ಹಲ್ಲೆಲೂಯ. ಅವನಂದುಕೊಂಡ, ನನ್ನ ತಂದೆ ಸತ್ತು ಹೋಗಿದ್ದಾರೆ, ಆದರೆ ಅವನಿಗೆ ಗೊತ್ತಾಯಿತು ತಂದೆ ಬದುಕಿದ್ದಾರೆ ಎಂಬುದಾಗಿ. ಹಲ್ಲೆಲೂಯ. ತಂದೆಯನ್ನು ಕರೆಯುತ್ತಾ ಇದ್ದಾನೆ. ತಂದೆ ಅಂದುಕೊಂಡನು, ನನ್ನ ಮಗನಾದ ಯೋಸೇಫನು ಸತ್ತು ಹೋದನು, ಇನ್ನು ಮುಂದೆ ಅವನನ್ನು ನೋಡುವುದಿಲ್ಲ. ಹಲ್ಲೆಲೂಯ. ಆದರೆ ದೇವರು ಎಲ್ಲವನ್ನು ಹಿತಕರವಾಗಿ ಒಂದು ಪ್ಲ್ಯಾನ್ ಮಾಡಿ ಒಳ್ಳೆಯದಾಗಿ ಮಾಡಿದರು. ಇವತ್ತು ಇದೇ Jesus ನಿಮ್ಮ ಜೀವನದಲ್ಲೂ ಕೂಡ ಇದೇ ರೀತಿಯಾಗಿ ಒಂದು ಪ್ಲ್ಯಾನ್ ಇಟ್ಟಿದ್ದಾರೆ. ಎಲ್ಲ ಕೆಟ್ಟದು ಒಳ್ಳೆಯದಾಗುತ್ತದೆ. ನಿಮ್ಮನ್ನು ದೇವರು ಸಪರೇಟ್ ಮಾಡಿದ್ದು, ನಿಮ್ಮನ್ನು ದೇಶದಿಂದ ಮಾರಿಬಿಟ್ಟಿದ್ದು, ಮನೆಯಿಂದ ನೀವು ಒಂದು ವೇಳೆ ಆಚೆ ಬರಬೇಕಾಗಿತ್ತು, ಕೆಲಸದಿಂದ ಆಚೆ ಬರಬೇಕಾಗಿತ್ತು, ವ್ಯಾಪಾರದಿಂದ ಆಚೆ ಬರಬೇಕಾಗಿತ್ತು. ಅಲ್ಲಿ ಇವತ್ತು ಒಂಟಿಯಾಗಿದ್ದೀರಿ, ಎಲ್ಲವನ್ನು ಕಳ್ಕೊಂಡಿದ್ದೀರಿ. ಓ ಕುಟುಂಬ ಇಲ್ಲ, ಓ ಸಹೋದರ ಇಲ್ಲ, ಸಹೋದರಿ ಇಲ್ಲ, ಅಮ್ಮಪ್ಪ ಇಲ್ಲ, ಏನೂ ಇಲ್ಲ ಎಂಬುದಾಗಿರ್ಬೋದು. ದೇವರದನ್ನು ಚೇಂಜ್ ಮಾಡಲು ಶಕ್ತಿಶಾಲಿ ದೇವರು. ದೇವರ ಕಡೆಗೆ ಒಪ್ಪಿಸಿಕೊಡ್ರಿ, ಈ ರಹಸ್ಯವನ್ನು ತಿಳಿದುಕೊಳ್ಳ್ರಿ, ಈ ಒಂದು ಹಲ್ಲೆಲೂಯ ಪಾಠವನ್ನು ತಿಳಿದುಕೊಳ್ಳ್ರಿ. ಯೋಸೇಫನ ಜೀವನ ಹಲ್ಲೆಲೂಯ ಅದು ನಾಶವಾಗಲಿಲ್ಲ. ಹಲ್ಲೆಲೂಯ.
ಅವನು ಬದುಕಿದನು, ಅವನು ಅಧಿಕಾರಿಯಾದನು. That is the power of God. ದೇವರು ನಿನ್ನನ್ನು ಅಧಿಕಾರಿಯಾಗಿ ಮಾಡುವುದಕ್ಕೆ ಉದ್ದೇಶ ಇಟ್ಟಿರುವಾಗ ನೀನು ಸಾಯಬೇಕೆಂಬುದಾಗಿ ಯೋಜನೆ ಮಾಡುವುದು, ಹಲ್ಲೆಲೂಯ, ಓ ಹಾಲೆಲೂಯ, ಪ್ರಯೋಜನವಿಲ್ಲ. ಹಾಲೆಲೂಯ. ಬದುಕಿಸುವ ದೇವರಾಗಿದ್ದಾರೆ. ಹಾಲೆಲೂಯ. ನಿನ್ನ ಎಲ್ಲ ಆಸೆಗಳನ್ನು ಈಡೇರಿಸುತ್ತಾರೆ, ನಿನ್ನ ಪ್ರಾರ್ಥನೆಗಳಿಗೆ ಉತ್ತರ ಕೊಡುತ್ತಾರೆ. ಯೋಸೇಫನನ್ನು ಅನೇಕರು ಅನೇಕರು ಅನೇಕ ಅಂದರೆ ದೇಶದವರು, ಜನಾಂಗಗಳಿಗೆ ಆಹಾರ ಕೊಡುವವನಾಗಿ ಬದಲಿ ಮಾಡಿದ ದೇವರು ನಿನ್ನನ್ನೂ ಅದೇ ರೀತಿಯಾಗಿ ಬದಲಿ ಮಾಡುವುದಕ್ಕೆ ಸಾಮರ್ಥ್ಯವುಳ್ಳ ದೇವರಾಗಿದ್ದಾರೆ. ನೀನು ನಂಬುವ, ಆರಾಧಿಸುವ, ಪ್ರಾರ್ಥಿಸುವ ದೇವರು ಅಂತ ಇಂಥ ಸಾಧಾರಣವಾದ ದೇವರಲ್ಲ. ಓ ಯೋಸೇಫನನ್ನು ಅಧಿಕಾರಿ ಮಾಡಿದರು, ದೇವರೇ ಮಾಡಿದರು. ಹಲ್ಲೆಲೂಯ. ನಿನ್ನನ್ನು ದೇವರೇ ಮಾಡುತ್ತಾರೆ. ಹಲ್ಲೆಲೂಯ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ಓದಿರಿ, ಓದಿ ಓದಿ ಅದನ್ನು ಹಿಡಿದುಕೊಂಡು ದೇವರ ಕಡೆಯಲ್ಲಿ ಹೇಳಿ ಅರಿಕೆ ಮಾಡಿ ಪ್ರಾರ್ಥನೆ ಮಾಡಿರಿ. ದೇವರು ಯೋಸೇಫನ ಜೀವನವನ್ನು ಬದಲಿ ಮಾಡಿದರು. ಹಲ್ಲೆಲೂಯ. ಅತಿ ಉನ್ನತವಾದ ರೀತಿಯಲ್ಲಿ ಅವನನ್ನು ಆಶೀರ್ವದಿಸಿ ಅವನನ್ನು ಉಪಯೋಗ ಮಾಡಿದರು. ಅನೇಕರ ಜೀವಗಳು ಬದುಕಿತು. ಹಲ್ಲೆಲೂಯ. ಕೊನೆಯಲ್ಲಿ ಕುಟುಂಬ ಒಂದಾಯಿತು. ಹಲ್ಲೆಲೂಯ. ಹಗೆತನ ಹೋಯಿತು, ಎಲ್ಲ ಪರಿಸ್ಥಿತಿಗಳು ಸರಿಯಾಯಿತು. ಬರಗಾಲದಲ್ಲಿ ನೀವು ಇರಬಹುದು, ಎಂಥ ಕಷ್ಟದಲ್ಲಿದ್ದರೂ ಕೂಡ ದೇವರು ನಿಮ್ಮನ್ನು ಉಪಯೋಗಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.